ಜೈ ಓಶೋ. ನಾವೀಗ ಧ್ಯಾನದಿಂದ ಸ್ವಾಸ್ಥ್ಯ ಎಂಬ ಸರಣಿಯಲ್ಲಿ ಕಾಯಿಲೆ ಕುರಿತ ನಿಮ್ಮ ಮನೋಭಾವ ಎಂಬ ವಿಷಯದ ಕುರಿತಾಗಿ ಓಶೋರವರು ನೀಡಿರುವ ಉಪನ್ಯಾಸವನ್ನು ಸಭಿಕರ ಪ್ರಶ್ನೆಯೊಂದಿಗೆ ಮುಂದುವರಿಸೋಣ. ಇಲ್ಲಿ ಸಭಿಕರು ಪದೇ ಪದೇ ಒಂದೆರಡು ಪ್ರಶ್ನೆಗಳನ್ನು ಕೇಳುತ್ತಾರೆ. ಪ್ರಿಯ ಓಶೋ, ನೀವು ಕಾಯಿಲೆಯ ಜೊತೆ, ಮೈಗ್ರೇನ್ನಂತಹ ನೋವಿನ ಜೊತೆ ಸಂಭಾಷಿಸುವಂತಹ ಒಂದು ತಂತ್ರವನ್ನು ರೂಪಿಸಿದ್ದೀರಿ ಎಂದು ತಿಳಿದಿದ್ದೇನೆ. ನಾನು ವೃತ್ತಿಯಿಂದ ಒಬ್ಬ ವೈದ್ಯನಾಗಿ ಆ ತಂತ್ರವನ್ನು ಉಪಯೋಗಿಸಲು ಬಯಸುತ್ತೇನೆ. ನೀವು ಅದನ್ನು ವಿಶದವಾಗಿ ವಿವರಿಸುವಿರಾ? ಜನರು ತಮ್ಮ ದೇಹದೊಡನೆ ಹೇಗೆ ಮೈತ್ರಿ ಹೊಂದಬೇಕು ಎಂಬುದನ್ನು ಕಲಿಯುವ ಅವಶ್ಯಕತೆ ಇದೆ ಎಂಬುದೇ ಈ ಕಲ್ಪನೆಯ ಮೂಲ. ಹೀಗೆ ಚಿಕಿತ್ಸೆ ನೀಡುವ ವ್ಯಕ್ತಿ ಸ್ತ್ರೀಯಾಗಿದ್ದರೆ ಉತ್ತಮ. ಆಕೆ ಜನರಿಗೆ ಎಲ್ಲಿ ಬಿಗಿತವಿದೆ, ಎಲ್ಲಿ ನೋವಿದೆ ಎಂಬುದನ್ನು ಅನುಭವಿಸಲು ಸರಿಯಾದ ಸಹಕಾರ ನೀಡಬಲ್ಲಳು. ಆಗ ಆಕೆ ಅವರಿಗೆ ತಮ್ಮ ದೇಹದೊಡನೆ ಸಂಭಾಷಿಸುವುದು ಹೇಗೆ ಎಂಬುದನ್ನು ಕಲಿಸಬಲ್ಲಳು. ಆಗ ನೀವು ದೇಹಕ್ಕೆ ಹೇಳಬೇಕಾಗುವುದು, ಧರ್ಮಗಳ ಬೋಧೆಯಿಂದಾಗಿ ನಾನು ನಿನ್ನಿಂದ ದೂರವೇ ಉಳಿದಿದ್ದೆ. ಈಗ ನಾನು ನಿನ್ನ ಸಮೀಪ ಬರಲು, ದೇಹದೊಂದಿಗೆ ಹೇಳುತ್ತಿರುವುದು, ಈಗ ನಾನು ನಿನ್ನ ಸಮೀಪ ಬರಲು ಬಯಸುತ್ತೇನೆ. ನಾನು ನಿನ್ನ ಶತ್ರುವಾಗಿರದೆ ಮಿತ್ರನಾಗಿರಲು ಬಯಸುತ್ತೇನೆ. ಏಕೆಂದರೆ ಈವರೆಗೆ ಧರ್ಮಗಳೆಲ್ಲ ನನಗೆ ದೇಹವನ್ನು ಶತ್ರುವೆಂದೇ ಬೋಧಿಸಿದ್ದವು. ಈ ಕುರಿತು ಈವರೆಗೆ ಎಂದು ಆಲೋಚಿಸದೇ ಇದ್ದುದಕ್ಕಾಗಿ ನನಗೆ ಪಶ್ಚಾತ್ತಾಪವಾಗುತ್ತದೆ. ನೀನು ನನಗಾಗಿ ಹಲವು ವರ್ಷಗಳಿಂದ ನನ್ನನ್ನು ಜೀವಂತವಾಗಿಡಲು ಶ್ರಮಿಸುತ್ತಿದ್ದರೂ ನಾನು ಕೃತಜ್ಞತೆಯಿಂದ ಈವರೆಗೆ ನಿನಗೊಂದು ಧನ್ಯವಾದವನ್ನು ಹೇಳಿಲ್ಲ. ಮೊದಲು ಇಡೀ ದೇಹದೊಂದಿಗೆ ಸಂಭಾಷಿಸಿ. ಆಗ ದೇಹ ಹೇಳುತ್ತದೆ, ನನ್ನ ಮಾತು ಕೇಳು, ನನ್ನಲ್ಲಿ ಈ ಎಲ್ಲ ಸಮಸ್ಯೆಗಳಿವೆ, ಮೊದಲು ಅವುಗಳೆಲ್ಲ ಅದೃಶ್ಯವಾಗುವಂತೆ ಮಾಡು ಎಂದು. ಅನಂತರ ದೇಹದಲ್ಲಿ ನೋವು ತುಂಬಿರುವ ಒಂದೊಂದು ಭಾಗದೊಂದಿಗೂ ಸಂಭಾಷಣೆ ನಡೆಸಿ. ಈ ಹಂತದಲ್ಲಿ ಸಭಿಕರು ಕೇಳುತ್ತಾರೆ, ಪ್ರಿಯ ಸದ್ಗುರು, ಹೀಗೆ ಸಂಭಾಷಣೆ ನಡೆಸುವ ಮುನ್ನ ಯಾವುದಾದರೂ ಪೂರ್ವ ಸಿದ್ಧತೆ ಮಾಡಿಕೊಳ್ಳಬೇಕೇ? ನೀವು ಹೀಗೆ ದೇಹದೊಂದಿಗೆ ಸಂಭಾಷಿಸಲು ಸಿದ್ಧವಾಗಿರುವ ಗುಂಪು ತಮ್ಮ ಸಂಭಾಷಣೆಗಳನ್ನು ಅವರವರ ದೇಹದೊಂದಿಗೆ ಆರಂಭಿಸುವ ಮುನ್ನ ನೀವು ಅವರಿಗೆ ಒಂದು ರೀತಿಯ ಪರವಶತೆ, ತನ್ಮಯತೆಯಲ್ಲಿ ಇರುವಂತೆ ಸೂಚಿಸಬೇಕು. ಆದರೆ ಅವರು ಮೈ ಮರೆತಿರದೆ ದೇಹದೊಂದಿಗೆ ಸಂಭಾಷಿಸಲು ಸಾಧ್ಯವಾಗುವಷ್ಟು ಎಚ್ಚರ ಹೊಂದಿರಬೇಕು. ಅವರು ಜೋರಾಗಿ ಮಾತನಾಡುವುದೇ ಉತ್ತಮ. ಇಡೀ ಗುಂಪು ಹೀಗೆ ಆರಂಭಿಸುವ ಮುನ್ನ 3 ನಿಮಿಷಗಳವರೆಗೆ ಒಂದು ಮಂತ್ರವನ್ನು ಹೇಳುವುದು ಉತ್ತಮ. ಓಶೋ ಹೀಗೆ ಅವರು ಮಂತ್ರವನ್ನು ಆರಂಭಿಸುವ ಮುನ್ನ ಅವರಿಗೆ ಹೇಳಿ. ಅವರು ಓಶೋ ಪದವನ್ನು ಪುನರುಚ್ಚರಿಸುತ್ತಾ ಇರುವಂತೆ ತಮ್ಮೊಳಗೆ ಆಳವಾಗಿ ಹೋಗುತ್ತಾ ನಿದ್ರಿಸುವರು ಎಂದು, ನಂತರ ಅವರು ನಿದ್ರೆ ಹೋಗುತ್ತಿರುವರು ಎಂದು ಒಂದು ಸಂಮೋಹನಾತ್ಮಕ ಸೂಚನೆಯನ್ನು ಅವರಿಗೆ ಕೊಡಿ. ಅವರೆಲ್ಲರೂ ಮಲಗಿದ ನಂತರ ಅವರನ್ನು ನೀವು ಪರೀಕ್ಷಿಸಬೇಕು. ಅವರ ಕೈಗಳನ್ನು ಎತ್ತಿ ಬಿಟ್ಟರೆ ಅದು ಹಾಗೆ ಕೆಳಗೆ ಬೀಳುವುದು. ಆಗ ನೀವು ಪ್ರತಿಯೊಬ್ಬ ವ್ಯಕ್ತಿಯ ಬಳಿಗೂ ಹೋಗಬೇಕು. ಇದಕ್ಕೆ ಅನುವಾಗುವಂತೆ ಮೊದಲೇ ನೀವು ಅವರು ಪರಸ್ಪರ ದೂರ ದೂರ ಮಲಗುವಂತೆ ವ್ಯವಸ್ಥೆ ಮಾಡಿರಬೇಕು. ಒಬ್ಬರ ಬಳಿ ನೀವು ಸಂಭಾಷಿಸುತ್ತಿರುವಾಗ ಅದರಿಂದ ಇನ್ನೊಬ್ಬರಿಗೆ ತೊಂದರೆಯಾಗಬಾರದು. ಈ ಕಾರ್ಯ ಆರಂಭಿಸುವ ಮುನ್ನವೇ ಚಿಕಿತ್ಸಕನಾದವನಿಗೆ ಪ್ರತಿಯೊಬ್ಬ ವ್ಯಕ್ತಿಯ ಸಮಸ್ಯೆಗಳು ಏನೆಂಬುದು ತಿಳಿದಿರಬೇಕು. ಈಗ ಚಿಕಿತ್ಸಕನಾದವನು ಪ್ರತಿಯೊಬ್ಬ ವ್ಯಕ್ತಿಯ ಬಳಿಗೂ ಹೋಗಿ, ನಿನ್ನ ಮನಸ್ಸು ಮತ್ತು ಆತ್ಮ ಎರಡೂ ಒಂದೇ, ನೀನು ನಿನ್ನ ದೇಹ ಮತ್ತು ಮನಸ್ಸಿನೊಂದಿಗೆ ಸಂಭಾಷಿಸುವುದನ್ನು ಮರೆತಿರುವೆ. ನಿನ್ನ ಯಾವ ಸಮಸ್ಯೆ ಇದೆಯೋ ಅದು ಈಗ ಮಾಯವಾಗಲಿದೆ ಅಥವಾ ಮಾಯವಾಗುತ್ತಿದೆ ಮತ್ತು ಅದು ಇನ್ನೆಂದಿಗೂ ಮರಳಿ ಬರುವುದಿಲ್ಲ ಎಂದು ಹೇಳಬೇಕು. ಹೀಗೆ ಪ್ರತಿಯೊಬ್ಬರ ಬಳಿಯೂ ಹೇಳಿದ ನಂತರ ಎಲ್ಲರನ್ನೂ ಕುರಿತು ಒಟ್ಟಿಗೆ ಹೇಳಿ, ನಿಮಗೆ ಈ ಸಮ್ಮೋಹಿತ ಸ್ಥಿತಿಯಲ್ಲಿ ಏನನ್ನು ಹೇಳಲಾಗಿದೆಯೋ ಅದನ್ನು ನೀವಾಗಿಯೇ ಒಬ್ಬರೇ ಯಾವುದೇ ಸಂಮೋಹನದ ಅವಶ್ಯಕತೆ ಇಲ್ಲದೆ ಮಾಡಿಕೊಳ್ಳಲು ಸಮರ್ಥರಾಗಿರುವಿರಿ. ನಂತರ ಅವರು ಓಶೋ ಮಂತ್ರವನ್ನು 3 ನಿಮಿಷಗಳ ಕಾಲ ಹೇಳುತ್ತಾ ನಿಮ್ಮ ಪ್ರಯೋಗವನ್ನು ಪೂರ್ಣಗೊಳಿಸಿ. ನಂತರ ನೀವು ಪ್ರಯೋಗಕ್ಕೊಳಗಾಗಿದ್ದ ಜನರಿಗೆ ರಾತ್ರಿ ಮಲಗುವಾಗ ಇದೇ ಓಶೋ ಮಂತ್ರವನ್ನು ಜಪಿಸುವಂತೆ ಹೇಳಬೇಕು. ಕನಿಷ್ಠ 1 ತಿಂಗಳವರೆಗಾದರೂ ಅವರು ಹಾಗೆ ಮಾಡುವಂತೆ ಅವರಿಗೆ ಹೇಳಬೇಕು.
ನೆನಪಿರಲಿ, ಇಲ್ಲಿ ಓಶೋ ಎಂಬ ಶಬ್ದ ಒಬ್ಬ ವ್ಯಕ್ತಿಗೆ ಸಂಬಂಧಿಸಿದ್ದಲ್ಲ, ಅದು ಜಗತ್ತಿನಾದ್ಯಂತ ಹರಡಿರುವಂತಹ ಒಂದು ವಿಶಿಷ್ಟ ಶಕ್ತಿಗೆ ಸಂಬಂಧಿಸಿದ್ದು. ಆ ಶಕ್ತಿಯ ಮೂರ್ತ ಸ್ವರೂಪವೆಂದು ನಾವು ಗುರುಗಳಾದ ಓಶೋರವರನ್ನು ಕರೆಯುತ್ತಿದ್ದೆವು ಅಷ್ಟೇ. ಆ ಕಾರಣದಿಂದಾಗಿ ಓಶೋ ಶಬ್ದವನ್ನು ಪರಮ ಪ್ರೀತಿಯಿಂದ ಹೇಳಿಕೊಂಡಾಗ ವ್ಯಕ್ತಿ ಸಂಮೋಹನಕ್ಕೆ ಒಳಗಾಗುವ ಎಲ್ಲ ಸಾಧ್ಯತೆಗಳು ಇರುತ್ತವೆ. ಈ ಕಾರಣದಿಂದಾಗಿಯೇ ಗುರುಗಳಾದ ಓಶೋರವರು ಈ ರೀತಿಯಾಗಿ ಹೇಳಿರುತ್ತಾರೆ. ಇಲ್ಲಿಗೆ ನಾವು ಉಪನ್ಯಾಸವನ್ನು ಮುಂದುವರಿಸುತ್ತಾ ಮತ್ತೊಂದು ಪ್ರಶ್ನೆಯನ್ನು ಇಲ್ಲಿ ಸೇರಿಸಿಕೊಳ್ಳೋಣ. ಪ್ರಿಯ ಓಶೋ, ಹೀಗೆ ನಾನು ನನ್ನ ನೋವಿನೊಂದಿಗೆ ಮಾತನಾಡಲು ಯತ್ನಿಸಿ ವಿಫಲನಾದೆ. ಇದು ತಪ್ಪಾಗುತ್ತದೆ. ನಿಮ್ಮ ಕಾಯಿಲೆ, ನೋವು ಈ ವ್ಯವಸ್ಥೆಗೆ ಸಂಬಂಧಿಸಿದ್ದಲ್ಲ, ಅದು ಹೊರಗಿನಿಂದ ಬಂದುದು. ವಾಸ್ತವದಲ್ಲಿ ಅದು ವ್ಯವಸ್ಥೆಯ ವಿರೋಧಿ. ನೀವು ಮಾತನಾಡಬೇಕಿರುವುದು ಮೆದುಳು ದೇಹದೊಂದಿಗೆ ಹೊರತು ಕಾಯಿಲೆಯೊಂದಿಗಲ್ಲ. ನೀವು ಮೆದುಳು ದೇಹದೊಂದಿಗೆ ಹೇಳಬೇಕು, ಈಗ ಕಾಯಿಲೆಗೆ ವಿದಾಯ ಹೇಳುವ ಸಮಯ ಎಂದು. ಹೀಗೆ ನೀವು ಸುಮಾರು 10-15 ಬಾರಿ ಹೇಳಿ ನಂತರ ಈಗ ನೀನು ಆರಾಮವಾಗಿ ನಿದ್ರಿಸುವೆ, ಆಗ ಹೆಚ್ಚಿನ ತಾಜಾತನ ಪಡೆದು ನಿನ್ನ ಕೆಲಸ ಮಾಡಲು ನಿನಗೆ ಆರಾಮವಾಗುವುದು ಎಂದು. ಅನಂತರ ನೀವು ನಿದ್ದೆಯಿಂದ ಎಚ್ಚೆತ್ತ ಮೇಲೆ ದೇಹ ಅಥವಾ ಮೆದುಳಿಗೆ ನೋವನ್ನು ಕೈಬಿಡುವಂತೆ ತಿಳಿಸಿ. ಅನಂತರ ನೋವು ಇಲ್ಲವಾದ ಮೇಲೆ ಹೀಗೆ ಕಾಯಿಲೆಯನ್ನು ನಿವಾರಿಸಿದ್ದಕ್ಕೆ ದೇಹ ಮತ್ತು ಮೆದುಳಿಗೆ ಕೃತಜ್ಞತಾಪೂರ್ವಕವಾಗಿ ಧನ್ಯವಾದ ಹೇಳಿ. ಈಗ ಮೆದುಳಿಗೆ ಹೇಳಿ, ಈಗ ನೋವು ನಿವಾರಣೆಯಾಗಿರುವುದರಿಂದ ಅದು ಮರುಕಳಿಸಬಾರದು ಎಂದು. ಇಲ್ಲವಾದರೆ ನೀವು ನೋವಿಗೆ ಅದು ಹೊರಟು ಹೋಗುವಂತೆ ಹೇಳುತ್ತಲೇ ಇರುವಿರಿ, ಆದರೆ ಅದು ಮರುಕಳಿಸುತ್ತಲೇ ಇರುವುದು. ಮೂಲಭೂತವಾಗಿ ನಾವು ಮಾತಾಡುವುದು ಕಾಯಿಲೆಯೊಂದಿಗಲ್ಲ, ಮೆದುಳಿನೊಂದಿಗೆ. ಆ ಮೆದುಳು ದೇಹದೊಂದಿಗೆ ಮಾತನಾಡುತ್ತದೆ, ಆದರೆ ಅದರ ಭಾಷೆ ನಮಗೆ ತಿಳಿದಿಲ್ಲ ಅಷ್ಟೇ. ಇದು ನಿಜವಾದ ತ್ರಿಮೂರ್ತಿ ಸ್ವರೂಪ: ಆತ್ಮ, ಮನಸ್ಸು ಮತ್ತು ದೇಹ. ಆತ್ಮ ಯಾವುದನ್ನು ನೇರವಾಗಿ ಮಾಡುವುದಿಲ್ಲ, ಆದರೆ ಅದೇ ನೋವು ನಿವಾರಣೆಯಾಗಲೆಂದು ಕೇಳುತ್ತಿರುವುದು. ಮೆದುಳು ಈ ಬಗ್ಗೆ ದೇಹದೊಡನೆ ಸಂಭಾಷಿಸುವುದು.
ಇದು ಶಾಲೆಯಲ್ಲಿ ಪ್ರತಿಯೊಬ್ಬರಿಗೆ ನೀಡುವ ಶಿಕ್ಷಣದ ಭಾಗವಾಗಬೇಕು. ಆಗ ಮಕ್ಕಳು ಬಹಳ ಸುಲಭವಾಗಿ ನೋವಿನಿಂದ ಮುಕ್ತಿಯನ್ನು ಹೊಂದುತ್ತಾರೆ. ಆದರೆ ಧರ್ಮಗಳು ಇಂದು ದೇಹ ಮತ್ತು ಮನಸ್ಸುಗಳೆರಡು ಪ್ರತ್ಯೇಕವೆಂದು ಬೋಧಿಸುತ್ತಿವೆ. ಗಮನಿಸಿ, ಈ ತಂತ್ರವನ್ನು ಮಾಡುವಾಗ ನೀವು ಧ್ಯಾನ ಸ್ಥಿತಿಯಲ್ಲಿರಬೇಕು. ಆ ಕಾರಣದಿಂದಾಗಿ ನಿಮಗೆ ಹತ್ತಿರದಲ್ಲಿ ನಡೆಯುತ್ತಿರುವ ಓಶೋ ಧ್ಯಾನ ಶಿಬಿರವನ್ನು ಭೇಟಿ ಮಾಡಿ ಆ ಧ್ಯಾನ ಶಿಬಿರದಲ್ಲಿ ಧ್ಯಾನ ಮಾಡುವ ವಿಧಾನವನ್ನು ಕಲಿತುಕೊಳ್ಳಬಹುದು. ಆ ನಂತರ ನೀವು ಧ್ಯಾನ ಸ್ಥಿತಿಯಲ್ಲಿ ಇದ್ದಾಗ ನಿಮ್ಮ ದೇಹ ಮತ್ತು ಮನಸ್ಸಿನೊಂದಿಗೆ ಈ ರೀತಿ ಸಂಭಾಷಣೆ ನಡೆಸುವುದರಿಂದ ನಿಮ್ಮ ಎಲ್ಲ ಸಮಸ್ಯೆಗಳಿಂದಲೂ ಮುಕ್ತರಾಗಬಹುದು. ಇದು ಇಲ್ಲಿಗೆ ನಾವು ಉಪನ್ಯಾಸವನ್ನು ನಿಲ್ಲಿಸಿ ಮತ್ತೊಂದು ಸಭಿಕರ ಪ್ರಶ್ನೆಯೊಂದಿಗೆ ಮುಂದುವರಿಸೋಣ. ಜೈ ಓಶೋ, ಜೈ ಜೈ ಓಶೋ.